ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ನೂರ ಇಪ್ಪತ್ತೊಂಬತ್ತರ PROMO. ಸಾನು, ನಿಂಗೆ ನಿದ್ದೆ ಬಂದಿಲ್ಲ ಅಂತ ಗೊತ್ತಿತ್ತು. ಆದರೂ ಯಾಕೆ ನೀನು ನಿದ್ದೆ ಬಂದ ಹಾಗೆ ಮಲ್ಕೊಂಡಿದ್ದೀಯಾ? ಇವತ್ತು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂತ ನನ್ನ ಹತ್ತಿರ ಕೋಪನಾ ಅಥವಾ ಬೇಜಾರಾ? ವೇದಾಂತ್ ಪ್ರಶ್ನೆ ಮಾಡಿದಾಗ ಸನ್ನಿಧಿ ಮೆಲ್ಲನೆ ಉತ್ತರಿಸಿದಳು. ಎರಡೂ ಅಲ್ಲ. ಅಷ್ಟರಲ್ಲಿ ವೇದಾಂತ್ ದೀಪ ಬೆಳಗಿದ್ದ. ಬೆಳಗ್ಗೆ ಆಫೀಸ್ಗೆ ಹೋದಾಗಿನಿಂದ ಇಲ್ಲಿಯವರೆಗೂ ನಿನ್ನ ಮುಖಾನೇ ನೋಡಿಲ್ಲ. ಒಂದ್ಸಲ ರಾತ್ರಿ ಮಲಗೋ ಮೊದಲೇ ನಿನ್ನ ಮುಖ ನೋಡದೇ ಇದ್ರೆ ನನಗೆ ನಿದ್ದೆ ಬರಲ್ಲ ಎಂದು ಹೇಳುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಪ್ರೀತಿಯಿಂದ ಅವಳ ತುಟಿಗೆ ಗಾಢವಾಗಿ ಚುಂಬಿಸಿದ ವೇದಾಂತ್, ಮತ್ತ್ಯಾಕೆ ನನ್ನ ಹತ್ರ ಮಾತಾಡಿಲ್ಲ ಎಂದು ಪ್ರಶ್ನಿಸಿದ. ಸನ್ನಿಧಿ ಅವನ ಮುಖವನ್ನೇ ದೀರ್ಘವಾಗಿ ನೋಡುತ್ತಾ, ನೀನಿವತ್ತು ಒಂಥರ ಇದ್ದೆ. ನಾನು ಏನಾದರೂ ಕೇಳಿದರೆ ನೀನು ಕೋಪದಿಂದ ರೇಗಿಬಿಡ್ತೀಯಾ ಅಂತ ಗೊತ್ತಿತ್ತು. ಅದಕ್ಕಾಗಿ ಭಯದಿಂದ ನಾನು ನಿನ್ನ ಹತ್ರ ಮಾತಾಡದೆ ಸುಮ್ಮನೆ ಮಲ್ಕೊಂಡಿದ್ದೆ ಎಂದು ಉತ್ತರಿಸಿದಳು. ನನ್ನ ಕಂಡ್ರೆ ಭಯಾನಾ? ಯಾಕೆ? ನಾನು ಅಂತಹದ್ದೇನು ಮಾಡಿದ್ದೀನಿ ನಿಂಗೆ? ಅವನು ಆಶ್ಚರ್ಯದಿಂದ ಅವಳತ್ತ ನೋಡಿ ಕೇಳಿದಾಗ ಅವಳು ಕೇಳಬೇಕೆಂದುಕೊಂಡಿರುವುದನ್ನು ಕೇಳಲು ಸಾಧ್ಯವಾಗದೆ, ಅದು ವೇದಾಂತ್, ಒಂದು ವೇಳೆ ನನ್ನಲ್ಲಿ ಏನಾದರೂ ದೋಷ ಇದ್ದರೆ ಆಗ ನೀನು ನನ್ನ ಬಿಟ್ಬಿಡ್ತೀಯಾ? ಮಾತು ಬಿಟ್ಟು ಬಿಟ್ಟು ಬಂದಿತ್ತು. ಇಂದು ಈ ಹುಡುಗಿಗೆ ಏನಾಗಿದೆ ಗೊತ್ತಾಗಲಿಲ್ಲ ವೇದಾಂತ್ಗೆ. ಅವಳ ದುಃಖತಪ್ತ ಮುಖದಲ್ಲಿ ಕಂಬನಿ ಇತ್ತು. ಸನ್ನಿಧಿ ಕಂಬನಿ ಸಿಕ್ತ ಮುಖವನ್ನೆತ್ತಿ ಅವನನ್ನೇ ನೋಡುತ್ತಿದ್ದಳು. ವೇದಾಂತ್ಗೆ ಅವಳೇನು ಹೇಳುತ್ತಿದ್ದಾಳೆಂದು ಅರ್ಥವಾಗಲಿಲ್ಲ. ಆದರೆ ಏನೋ ಬೇಸರ ಮಾಡಿಕೊಂಡಿದ್ದಾಳೆಂದು ಗೊತ್ತಾಗಿತ್ತು. What nonsense, ಏನೇನೋ ಮಾತಾಡಬೇಡ ಎಂದಾಗ ಅವನ ಹಿಡಿತದ ಬಿಗಿಗೆ ಅವಳ ಕಣ್ಣಂಚಿನಲ್ಲಿ ಮೂಡಿದ್ದ ಹನಿ ಅವನ ಅಂಗೈ ಮೇಲೆ ಬಿತ್ತು. ಅವನು ತಕ್ಷಣ ಅವಳ ಮುಖವನ್ನು ತನ್ನೆದೆಯಲ್ಲಿ ಹುದುಗಿಸಿಕೊಂಡ. ಇಂದು ವೇದಾಂತ್ನ ತಂದೆ ಮತ್ತು ತಾಯಿಗೆ ಜೋರು ಜೋರು ಜಗಳವಾಗಿತ್ತು. ಅವರಿಬ್ಬರ ಜಗಳದಿಂದಾಗಿ ಅಪ್ಸೆಟ್ ಆಗಿರುವ ತಾಯಿ ಈ ಹುಡುಗಿಯ ಮೇಲೆ ರೇಗಿರಬಹುದೇ? ಅದಕ್ಕಾಗಿ ಹುಡುಗಿ ಕಣ್ಣೀರು ಹಾಕುತ್ತಿದ್ದಾಳಾ? ವೇದಾಂತ್ ಆ ಬಗ್ಗೆ ಯೋಚಿಸುತ್ತಿದ್ದ. ಅವನು ಅವಳನ್ನು ಸಾಂತ್ವನಗೊಳಿಸುವಂತೆ ಅವಳ ಬೆನ್ನ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಅವಳನ್ನು ತನ್ನೆದೆಗೆ ಒತ್ತಿ ಹಿಡಿದುಕೊಂಡ. ಅವನಿಂದ ಯಾವ ಉತ್ತರವೂ ಬಾರದಿರಲು ಸನ್ನಿಧಿ ಭಯದಿಂದಲೇ ಅವನ ಮುಖ ನೋಡುತ್ತಾ ಪ್ರಶ್ನಿಸಿದ್ದಳು. ನಿಜ ಹೇಳು ವೇದಾಂತ್, ನೀನು ನನ್ನ ಬಿಟ್ಬಿಡ್ತೀಯಾ? ಅವಳು ಮತ್ತೊಮ್ಮೆ ಪ್ರಶ್ನಿಸಿದ್ದಳು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.